Hi friends, welcome back to my YouTube channel. ಮತ್ತು ಎಂಚೊಲ್ಲರು ಮತ್ತು ಹುಷಾರುಲ್ಲರು ಅಂದು ಎನ್ನುವೆ. ಯಾನು ಕೋಡೆ ನೈಟ್ ಅಮ್ಮನಿಲ್ಲಾಗ ಬತ್ತದೆ. ಇನಿ ಅಮ್ಮನಿಲ್ಲಲ್ಲ ಎಂತಿತ್ತೆ ದೇವಸ್ಥಾನಕ್ಕೆ ಬಿದ್ದಾಡ್ನೆ. ಇನ್ನೇನು ವೆಡ್ಡಿಂಗ್ ಆ್ಯನಿವರ್ಸರಿ, ಎಂಕ್ಲೆನ ಐನು ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಅಂಚ ಒಂಜಿ ದೇವಸ್ಥಾನ ಪೋಯಿ ಇಂದು ಪೊಳಲಿ ಕಟೀಲಿಗೆ ಅಂಚ ಪಿದರ್ದ. ಒರ್ಮಂಟೆ ಗಾಡಿ ಬರ್ಪುಂಡು. ಅದು ಹೊಸ ಡ್ರೆಸ್ಸು ಆನ್ಲೈನ್ದ, ಫ್ಲಿಪ್ಕಾರ್ಟ್ ದಾಂಡ. ಯಾನ್ ಇಂದೆಕ್ ಆ್ಯನಿವರ್ಸರಿಗೆ ಬೇತೆನೆ ಬುಕ್ಕಿಂಗ್ ಮಂತಿತ್ತೆ ಡ್ರೆಸ್. ಅವು ಬತ್ತುಂಡೆಜ್, ಮಸ್ತ್ ಬೇಜಾರಂಡು. ಯಾನ್ ಡೇಟ್ ತೂದು ಬುಕ್ಕಿಂಗ್ ಅಂತಾನೆ ಟ್ವೆಂಟಿ ಏಯ್ಟಿಗೆ ಬರ್ಪುಂಡು ಇತ್ತುಂಡು, ಬತ್ತುಜಿ. ಬೊಕ್ಕ ಅಂದು ಈ ಡ್ರೆಸ್ ಪಾಡ್ದು ಅಂಚ ಬೊಕ್ಕ ಅಂದೇನೆ ಪಾಡ್ನೆ. ಸಾರಿ ತುತ್ತುಜಿ, ಈ ಸೆಕೆಕ್ ಸಾರಿದ ವಹಿವಾಟ ಅಂದು. ಅಂಚ ಅಂದೆ ನಡ್ದೆ. ಅವು ಇನಿ ಬರ್ಪುಂಡಿಗೆ, ಇನಿ ಏರೆಗ್ ಬೋಡು ಅಂಚ ಅಂದೆ ನಡ್ದೆ ಪಿದಾಡ್ನೆ. ಓಕೆ, ಏರು ಪೂರ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಆತಜರು ಬೇಗ ಬೇಗ ಸಬ್ಸ್ಕ್ರೈಬ್ ಅಲ್ಲಿ, ಲೈಕ್, ಶೇರ್, ಕಮೆಂಟ್ ಮನ್ಪ್ಲೆ. ಇತ್ತು ಪಿದಾಡ್ನೆ. ಕಾರ್ ಬತ್ತುಂಡು. ದೇವಸ್ಥಾನಕ್ಕೆ ರೀಚ್ ಆಯ. ಶೀಟ್ ಮನ್ಪಾಯರ ಉಂತುದನೆ ಲೈನ್ ಪೂತ ಪೂಜೆ. ಮಲ್ಲಿಗೆಗ್ ಎಣ್ಮ ನೂದು ರೂಪಾಯಿ. ಇಂದು ಎಂಚಿನ ಹೂ ಮಲ್ಲಿಗೆ ಬಣ್ಣ ಜಾಜಿ ಮಲ್ಲಿಗೆ ಇಂದಕ್ಕೆ ಇರ್ನೂತ್ತೈವ. ಅರ್ಧ ಚೆಂಡುಗೆ ಇರ್ನೂತ್ತೈವ. ಅಂಚ ಬೊಕ್ಕ ಐನೆ ದೆತೊನ್ನೆ. ಐಕ್ ಜಾಜಿ ಮಲ್ಲಿಗೆಗ್ ಚೆಂಡುಗೆ ಐನೂರು ರೂಪಾಯಿಗೆ. ಎಂಕ್ಲನೆ ದೇವಸ್ಥಾನಡ್ ಕೈ ಮುಗಿದು ಪೂರ ಉಂಡು. ಅಂಚಿತ್ತೆ ಪಿದಾಡ್ನೆ. ಒಂಜಿ ಕರ್ಂಬು ಜ್ಯೂಸುಲ ಉಂದು ಸೋಡ ಸರ್ಬತ್ಲ ಬರ್ನೆ. ಎಂಕ್ ದಾದ ಗೊತ್ತುಜ್ಜಿ, ಆ ಗಾಡಿಡ್ ಬಣ್ಣಗ ಒಂಥರ ವಾಮಿಟ್ ಬತ್ಲೆಕ ಶುರು ಆಂಡ್. ಈಗ ಡೌಟ್ ಇತ್ತುಂಡು ಚೂರು. ಅಂಚ ಬೊಕ್ಕ ಸೋಡ ಸರ್ಬತ್ ಬರ್ನೆ. ಪಿದಾಡ್ನೆ ದೇವಸ್ಥಾನಡ್ದು.
ದೀನ ಪಾಲಿನಿ ಅನ್ನಪೂರಣಿ ತಾರಿಣಿ ಸತ್ವರೂಪಿ.
ಸುಂಕದಕಟ್ಟೆ ದೇವಸ್ಥಾನಗ್ ಬತ್ತ.
ಈ ಸುಂಕದಕಟ್ಟೆ ದೇವಸ್ಥಾನಗ್ ಪೋಪುನ ಪ್ಲಾನ್ ಇಜ್ಜಂಡ್. ಬೊಕ್ಕ ಆರ್ ಡ್ರೈವರ್ ಪೋಯಕ ಎನ್ನಗ ಬೊಕ್ಕ ಪೋಯಿ. ಅಮ್ಮಗ್ ಮನಸಿತ್ತುಂಡು, ಆರ್ ಮುರಣಿಯರ ಪಂದಿತ್ತೆರ್ ಆಡೆಗ್ಲ ಪೋಯಿಂದು. ಬೊಕ್ಕ ಆ ದೇವಸ್ಥಾನಗ್ ದುಂಬು ಪೂರ ಎಂಕ್ಲ ಪೋಪೆದ, ಅಂಚ ಪೋದು ಬತ್ತ. ಕಟೀಲ್.
ಕಟೀಲಿಗೆ ರೀಚ್ ಆಯದ ಆಯ್ತ ರಶ್ ಭಯಂಕರ, ಫುಲ್ ಬ್ಲಾಕ್ ಲ. ಒಂಜಿ ಮದಿಮೆ ಜೋಡಿ ಮುಳ್ಳುಳ್ಳೇರು ಜನ ತುಲ್ಲೆ. ಅಮ್ಮ ರಾಮ, ಮೂಲೊಂಜಿ ಜೋಡಿ ಬರೊಂದುಲ್ಲೇರು ಮದಿಮೆ. ಅವಳೊಂಜಿ ಜೋಡಿ. ಇಂದು ಮದಿಮೆದ ಫುಲ್ ರಶ್ ಇನಿ ಮೂಲು. ಲೈನ್.
ಇತ್ತೆದ ದೇವಿನ ಫೋಟೋ ಬಾರಿ ಶೋಕು.
ಒಂದು ಅರ್ಧ ಚೆಂಡು ಮಲ್ಲಿಗೆ ಇರುವತ್ತ ಮುಪ್ಪ ಜಾಜಿ. ಏತು ಮದಿಮೆ ತುಲಿ ಮದಿಮಲ್ಲು ಮದಿಮೆ ಅವಳು ಉಲ್ಲೇರು. ಮೂಲು ಪೂರ ಮದಿಮೆ ಒಂದುಂಡು ದಾರೆ. ಹ್ಮ್ ಇತ್ತಲೆ. ಎಂಕ್ಲ ವನಸುಗು ಬಿದ್ದಡು ಬಲ ಅಮ್ಮ. ಒಂಜಿ ಫ್ಯಾನ್ ತುಲೆ. ಮೂಲೊಂಜಿ ದಾರೆಗ್ ರೆಡಿ ಆತುಂಡು.
ಪಿರವು ಮಾರ್ಲಲ್ಲೇರ ಅಮ್ಮ ಪಿರವುಲ್ಲೇರ ಅಂದದ ಮರ್ಲೇದಿರ ಕತೆ. ವನಸುಗ್ ಪೋಂದುಲ್ಲ ಬಡೋಡು ಮಾತ್ರ ದಾದ ರಶ್. ದೇವಸ್ಥಾನದ ಉಲೈ ಒಂಜಿ ಆಜಿ ಜೋಡಿ ಉಂಡು ಮದಿಮೆಗ್. ಪಿದೈ ಪಿದೈ ದಾರ ಒಂದೊಂಜಿ ಏಳು ಜೋಡಿ ಇತ್ತು. ಬೊಕ ಇತ್ತೆ ಕೆಲವು ದಾರ ಒಂದುಂಡು, ಕೆಲವರು ದಾರ ಅದು ಪೋಂದಿತ್ತೇರು. ಮಸ್ತ್ ಜೋಡಿ. ದೇವಸ್ಥಾನದ ಪಾರ್ಕ್ ಶೋಕುಂಡು ಪೂತದ ಇಪ್ರ. ಆಣೆ.
ಕೊಡ್ತೆ ಕಾಸು.
ಜನ ಜಂಗುಳಿ ಅವು ಮಸ್ತ್ ಮದಿಮೆ ಆದ್ ಅದೇ ಕುಡೊಂಜಿ ಜೋಡಿ ಒಪ್ಪುನ ಇತ್ತೆ ದಾರೆ ಐನಾತೆ ಉಲೈ ಪೂಜೆ ಒಂದುಂಡವೆ. ಉಲೈ ಪೋಯರ ಜಾತ್ ರಶ್ ಉಂಡು. ಎಂಕ್ಲೆನ ವನಸಾಂಡು ನನ ಪಿದಡ್ಡೆ ಹೊರ ಸಂತೆಗ್ ಪೋಡು. ಆರೆಗ್ ಪೊಯ್ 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 ಅನ್ನೊಂದುಲ್ಲೆರು. ಅಮ್ಮೊಲೇರಿ ಎನ್ನ ಅಮ್ಮೊಂಜಿ ಏಪಲ ಮಾಯನ ನಾ ಉಲ್ಲೇರು ಮೂಲೆ ಎನ್ನ ಅಮ್ಮ ಉಲ್ಲೇರ.
ಎಂಕ್ ಈ ಫೋಟೋ ತೂದು ಬಾರಿ ಇಷ್ಟ ಮೆಗಿ ದೆಪ್ಪೊಡು ಪನೊಂದಿತ್ತೆ.
ಎಂಕ್ಲ ಸಂತೆಗ್ ಪೋಯಿಂದು ಸಂತೆಗಂಡ ಫ್ಯಾನ್ಸಿಗ್ ತೂಕ ದಾಯ್ತ ಉಂಡು ತೂಕ ಅಂದ್.
ಗಸಗಸೆ. ಒಂದು ಬಾಕ್ಸ್ ಉಂಡದು ಅಂಚ. ಇಂದು ನೂರು ರೂಪಾಯಿ ಆಯ್ತಾ? ಇಂದು ಇಂದು ನೂರು ರೂಪಾಯ? ಅವು ನೂತಿರುವ ಬಾಕ್ಸ್ ಉಂಟು. ತೂಲೆ ಪೂರ ಚಕ್ಕೆ ಲವಂಗ ಬೊಕ ಒಂದು ಚಿಯಾ ಸೀಡ್ಸ್, ಡ್ರೈ ಫ್ರೂಟ್ಸ್. ಎನ್ನ ಕಂಡನಿ ದಾಯೆ ದಾಯೆ ಅನ್ಪೇರು. ಚಾತ ಪೊಡಿ. ಅಮ್ಮಗ್ ಬಚ್ಚಿಂಡಿ ಎಂಕ್ಲೆನೊಟ್ಟಿಗೆ ಬರ್ತದೆ ಕುಳ್ಳುದೇರು. ಮಗ ಮದಿಮೆದ ಡೆಕೋರೇಷನ್ ತುಲು ಶೋಕ್ ಆತುಂಡು. ಗಿಡೋಲು ಮುಕ್ಕುದು ತಿಂದಾರೆ. ರೀಚ್ ಆತ. ಮಸ್ತ್ ಬಚ್ಚಿದ್ ಪೋಂಡು. ಮದಿಮೆ ಪಂಡ ಮದಿಮೆ ಫಸ್ಟ್ ವರ್ಷ ಎಂಕ್ಲ ದೇವಸ್ಥಾನ ಗೋಡೆ ಮದ್ದೂರುಗು ಪೂರ ಪೋದಿತ್ತ. ಮದ್ದೂರುಗು ಬೊಕ ಅನಂತ ಪದ್ಮನಾಭ ಟೆಂಪಲ್ಗ್ ಪೂರ ಅಮ್ಮಸಲ ಇತ್ತು. ಐದಕ್ಕೆ ರಡ್ಡನೇ ವರ್ಷ ಪೋಯೆರೆ ಇಜ್ಜಿ, ಮೂಜನೇ ವರ್ಷ ಪೋಯೆರೆ ಇಜ್ಜಿ, ನಾಲ್ನೇ ವರ್ಷ ದೇವಸ್ಥಾನ ಪೋಯೆರೆ ಇಜ್ಜಿ. ಅಂಚ ಈ ವರ್ಷ ಆಂಡಲ ಎಂಚಾಂಡಲ ಪೋಡು ಅಂದ್ ಯಾನ್ ಬೇಡ ಪನೊಂದಿತ್ತೆ. ಈ ಸರ್ತಿ ಯಾನ್ ದೇವಸ್ಥಾನಗ್ ಪೋಯಿಂದು. ಅಂಚ ಬೊಕ್ಕ ಐದನೇ ವರ್ಷ ಅಂಚ ಒಂಜಿ ಕಟೀಲ್ಗ್ ಪೋಯಿನ ಎಂಕ್ ಸುಮಾರು ದಿನ ದುಃಖ ಇತ್ತುಂಡು. ಅಂಚ ಪೋಯಿನೆ. ಎಂಚ ಏತ್ ಬೇಗ ಐನ್ ವರ್ಷಲ ಆಂಡ್. ಮುರಣಿ ಮುರಣಿ ಆಯಿನ ಲೆಕ್ಕ ಉಂಡು ಮದಿಮೆ. ಅಂಚ ದೇವಸ್ಥಾನದ ಒಂಜಾಂಡ್ ನನ ಕತ್ತಲೆಗ್ ಗಮ್ಮತ್ತುಂಡು. ಕತ್ತಲೆದ ಗಮ್ಮತ್ತಿಗ್ ಒಂದು ಮೆಗ್ದಿನಕ್ಲೆನ್ ಬರಿಯರೆ ಪಂತುಂಡು. ಪಂಡ ಬರ್ಪೆ ಪಂತೆರ್, ಕನ್ಫರ್ಮ್ ಇಜ್ಜಿಂದ್ ಪಂತೆರ್. ಬೊಕ್ಕ ತೂವೊಡು ದಾದಂದ್. ಯಾನ್ ಅಂಚ ಈ ಈ ವರ್ಷ ಐದನೇ ವರ್ಷದ ಅಮ್ಮನಿಲ್ಲಲ್ ಗಮ್ಮತ್ ಮನ್ಪುಗ ಅಂದ್. ಅಂಚ ಬರುವೆರಿಂದ್ ಆಪುಂಡು. ಅಲೆಗ್ ಒಂತೆ ಕಾಲೇಜ್ ಪೋಯೆರೆ ಕಷ್ಟ ಆಪುಂಡು ಉಂದತೆ. ಬಾಲೆ ಉಂಡದ ಬಾಲೆನ್ ಪೋನಗ ಎಲ್ಲ ಬೊಲ್ಪುಗು ಇನಿ ಬತ್ತೆರ್ನೆಲ್ಲ ಬೊಲ್ಪುಗು ಪೋಡಾಪುಂಡು. ಪೋನಗ ಬಾಲೆನ್ ಬುಡ್ದೆ ಪೋಡು. ಅಲ್ನ ಇಲ್ಲಡೆಗ್ ಪೋದು ಅವಳು ಬಾಲೆನ್ ಬುಡ್ದು ಬೊಕ್ಕ ಅಲೆ ಕಾಲೇಜ್ ಪೋಡು. ಅಂಚ ಅಲೆಗ್ ಅವು ಒಂಚೂರು ಕಷ್ಟ ಆಪುನೆ. ಅಂಚ ತೂಕ ಬರ್ಪ ಪಂತೆರ್, ಬರುವೆರ್ ಆಪುಂಡು ಎಂಕ್. ಅಂಚ ನೈಟ್ ಗಮ್ಮತ್ತು ಪೂರ ಆವೊಡು, ರೆಡಿ ಆವೊಡು. ಬೊಕ ಒಂತೆ ಸಾಮಾನು ಕೊಂದ ಒಂತೆ ಸಾಮಾನು ಕಾಂತದೆ, ಒಂತೆ ಸಾಮಾನು ಪೂರ ಕೊಂದರೆ ಉಂಡು. ಅಂಚ ಐತ ನೆಕ್ಸ್ಟ್ ವ್ಲಾಗ್ಡ್ ತೋಜಾವೆ ದಾದ ಪೂರ ಆ್ಯನಿವರ್ಸರಿಗೆ ಗಮ್ಮತ್ ಮಂತದ. ಬೊಕ್ಕ ಎನ್ನ ಮದಿಮೆದ ಕೆಲವು ವೀಡಿಯೋ ಪೂರ ತೋಜಾವೆ. ಮೊನ್ನೆ ಒಂಚೂರು ಟಿ ವಿಡ್ ತೂಯೆ, ಅಂಚ ಐತ ವೀಡಿಯೋ ಮಂತದೆ. ಐತ ಪೂರ ಯಾನ್ ಎಲ್ಲೆದ ವೀಡಿಯೋಡು ಪಾರ್ಟ್ ಟೂ ಪಾಡ್ಬೆ. ಅಂಚ ಇನಿತೆ ಈ ವ್ಲಾಗ್ ಇಡೆಗೆ ಮುಗಿತೊಂದುಲ್ಲೆ. ನಿಕ್ ನನ್ನ ನೆಕ್ಸ್ಟ್ ವ್ಲಾಗ್ದೊಟ್ಟಿಗೆ ತಿಕ್ಕುಗ.